ಟೀಮ್ 1, ನಿಮ್ಗೆ ಯಾವ ರೀತಿಯಾದ ಸಸ್ಯ ಐತಿ ನಿಮ್ ಕಡೆ? ತಾಯಿ ಬೇರು ಐತಿ ಅಂತ ನಿಮ್ಗೆ ಹೆಂಗ್ ಗೊತ್ತಾಗುತ್ತಾ?
ಇದು ಉದ್ದ ಹೋಗ್ಬೇಡ್ರಿ. ಅದಕ್ಕ ಐತ್ರಿ ಸರ್. ಈ ಕಡೆ ಇವು ಬೇರ್ಗಳು ಈ ಕಡೆ ಈ ಕಡೆ ಸಣ್ಣ ಸಣ್ಣ ಬಂದಾವ್ರಿ, ಅದಕ್ಕೆ ತಾಯಿ.
ಸಪೋಸ್ ಇವಾಗ ಬೇರ್ ನಿನ್ ಕಡೆ ಐತಿ, ಆ ಬೇರ್ ನಿನ್ ಕಡೆ ಐತಿ, ತಾಯಿ ಬೇರು ಒಂದು ಉದ್ದನೆ ಬೇರೆ ಐತಿ, ಅದಕ್ಕೆ ಚಿಕ್ಕ ಚಿಕ್ಕ ಸೈಡ್ಗೆಲ್ಲ ಅದಾವ ಅಂತ ಗೊತ್ತಾಯ್ತು. ಗಿಡ ನಿನ್ ಕಡೆ ಐತಿ. ಸಪೋಸ್ ಗಿಡ ನಿನ್ನ ಹತ್ರ ಇರ್ಲಿಲ್ಲ ಅಂದ್ರೆ ನೀನ್ ಹೆಂಗ್ ಕಂಡಿಡಿತಿ ಅದ್ರದ್ದು ತಾಯಿ ಬೇರೆ ಅದ ತಂತು ಬೇರೆ ಅದ ಅಂತ? ಎಲೆ ನೋಡ್ಬಿಟ್ಟು ಕಂಡಿಡಿಯಕ್ ಆಗತ್ತಾ ನಿನ್ಗ? ಹೆಂಗ್ ಕಂಡಿಡಿತಿ?
ಎಲೆ ಹಿಂಗ ಅಗಲವಾಗಿರಿ ಮತ್ತೆ ಇದು ಸಿರಿಗಳ್ರಿ. ಇವು ಹಿಂಗ ಅಡ್ಡಾಡಿದ್ದು.
ಅಡ್ಡಾಡ ಇದೆ ಅಂತಾರ.
ಜಾಲಿಕ ರೂಪ.
ಜಾಲಿಕ ರೂಪ ಸಿರಿ ಇದ್ರೆ ಅದು ಯಾವ ಯಾವ ರೀತಿಯಾದ ಬೇರೆ ಇರ್ತತಿ?
ತಾಯಿ ಬೇರು.
ಓಕೆ ಓಕೆ ಟೀಮ್ 2, ನಿಮ್ಗೆ ಯಾವ ರೀತಿಯಾದ ಸಸ್ಯ ಅದ ನಿಮ್ ಕಡೆ?
ತಂತು ಬೇರು.
ತಂತು ಬೇರೆ ಅಂದ್ರೆ ಯಾವ ರೀತಿಯಾಗಿರ್ತಾವ?
ಇದು ಎಲ್ಲ ಒಂದೇ ಕಡೆ ಸವಾವ್ರಿ, ಅಲ್ಲಿ ದಪ್ಪನಿಲ್ಲ ರೀ, ಅಕ್ಸು ಸೈಡ್ ಇದಾವ.
ಓಕೆ, ಎಲ್ಲ ಒಂದೇ ರೀತಿಯಾದ ಬೇರುಗಳು ಹೊಂದಿರ್ತಾವ. ಓಕೆ, ಇವಾಗ ನೀವು ತಗೊಂಡಂತ ಸಸ್ಯದಲ್ಲಿ ಏನಾಗಿದಾವ? ಎಲ್ಲಾ ರೀತಿ ಒಂದೇ ತರ ಬೇರುಗಳು ಅದಾವ. ಅಂತ ಬೇರುಗಳಿಗೆ ಯಾವ ರೀತಿಯ ಬೇರು ಅಂತ ಕರಿತೀವಿ? ತಂತು ಬೇರು. ಓಕೆ, ನಿಮ್ಮ ಹತ್ರನೂ ಕೂಡ ಸಸ್ಯ ನಿಮ್ ಕಡೆ ಐತಿ. ಈಗ ಸಪೋಸ್ ಸಸ್ಯ ಇರ್ಲಿಲ್ಲ ನಿಮ್ ಕಡೆ ಅಂದ್ರೆ ಬೇರುಗಳು ಇರ್ಲಿಲ್ಲ, ಎಲೆ ನೋಡ್ಬಿಟ್ರೆ ಕಂಡಿಡಕ್ ಆಗತ್ತಾ ನಿಮ್ಗ? ಹೆಂಗ್ ಕಂಡಿಡ್ತೀರಿ?
ಇದು ಉದ್ದ ಇರ್ತದ್ರಿ, ಎಲ್ಲ ಸವ
ಎಲೆಯ ಸಿರಿ ಯಾವ ರೀತಿ ಇರ್ತದ ಅದ್ರಾಗ?
ಸಮಾಂತರ ರೂಪಿ.
ಸಮಾಂತರ ರೂಪಿ ಎಲೆ ಇದ್ದು ಅಂದ್ರೆ ಅದನ್ನ ಬೇರು ಯಾವ ರೀತಿಯಾಗಿರ್ತದ? ತಂತು ಬೇರು. ಓಕೆ.